Hello friends, welcome to Bharati's Hobby. ಸ್ನೇಹಿತರೆ, ಬಸಳೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವೇ? ಇದರ ಪಕೋಡವನ್ನು ನೀವೊಮ್ಮೆ ಮಾಡಿ, ಇದು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತೇ ಮಾಡಿ. ಬಸಳೆ ಸೊಪ್ಪು ಮಾರ್ಕೆಟಲ್ಲಿ ಯಾವಾಗಲೂ ಸಿಗುತ್ತೆ ಅಲ್ವೇ? ನೋಡಿ, ಇವತ್ತೇ ತಂದು ಮಾಡಿ. ಯಾವುದೇ ರೀತಿಯ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಬೇಕಾಗಿಲ್ಲ, ಮನೆಯಲ್ಲಿರುವ ವಸ್ತುಗಳನ್ನೇ ಹಾಕಿ ಮಾಡ್ಬೋದು. ಆದ್ದರಿಂದ ತಡ ಏಕೆ, ಇವತ್ತೇ ಮಾಡಿ. ನೋಡಿ, ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸನ್ನು ಈಗ ನಾನು ನಿಮಗೆ ತೋರಿಸ್ತೇನೆ. ಸ್ನೇಹಿತರೆ, ನಾನಿಲ್ಲಿ ಓನ್ಲಿ ಸೊಪ್ಪನ್ನಷ್ಟೇ ತೆಗೆದುಕೊಂಡಿದ್ದೇನೆ. ನೋಡಿ, ಅದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ. ಅಂದರೆ ತುಂಬ ಚಿಕ್ಕದಾಗಿ ಹೆಚ್ಕೊಳ್ಬೇಕಂತೇನಿಲ್ಲ, ಸುಮಾರಾಗಿ ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ಅತಿ ಮುಖ್ಯವಾದದ್ದು ನೋಡಿ, 2 ಸ್ಪೂನಷ್ಟು ಶುಂಠಿಯನ್ನು ಜಜ್ಜಿಟ್ಕೊಂಡಿದ್ದೇನೆ. ಶುಂಠಿಯನ್ನು ನೀವಿಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡೋದಕ್ಕಿಂತ ಈ ಥರ ಗುದ್ದಿಟ್ಕೊಳ್ಳುವುದೇ ಒಳ್ಳೆಯದು. ಆನಂತರ ನೋಡಿ, 1 ಸ್ಪೂನ್ನಷ್ಟು ಜೀರಿಗೆ ಪೌಡ್ರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಆನಂತರ 1 ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಕೊಂಡು ಇದಕ್ಕೆ ಸೇರಿಸಿದ್ದೇನೆ. ಮತ್ತು 1 ಸ್ಪೂನು ಅಚ್ಚ ಮೆಣಸಿನ ಪೌಡ್ರು, ಹಾಗೆ ಅರ್ಧ ಸ್ಪೂನು ಉಪ್ಪನ್ನು ಸೇರಿಸಬೇಕು. ನೋಡಿ ಫ್ರೆಂಡ್ಸ್, ಈಗ ಇವುಗಳನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಂದರೆ ಉಪ್ಪು ಖಾರ ಸರಿಯಾಗಿ ಎಲ್ಲದಕ್ಕೂ ಅಪ್ಲೈ ಆಗಬೇಕು. ಆನಂತರ ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸಬೇಕು. ಮತ್ತು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಿದ್ದೇನೆ. ಈಗ ನೋಡ್ತಾ ಇದೆ ಫ್ರೆಂಡ್ಸ್, ಇವುಗಳನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಇರೋದು ಆನಂತರ ಹೇಗೆ ಆಗುತ್ತೆ ಅಂತ ನೋಡಿ. ಒಂದು ಅರ್ಧ ನಿಮಿಷದಲ್ಲಿ ಇದು ಚಪಾತಿ ಹಿಟ್ಟಿನ ಥರ ಆಯಿತು. ಹೀಗೆ ಚೆನ್ನಾಗಿ ನೋಡಿ ಎಲ್ಲದಕ್ಕೂ ಮಿಕ್ಸ್ ಮಾಡಿ. ನೋಡಿ, ಈಗ ಒಂದು ಮುದ್ದೆ ಆಯಿತು ಅಲ್ವೇ? ನೋಡಿ ಫ್ರೆಂಡ್ಸ್, ಈಗ ನೋಡಿ ಅಂಟು ಅಂಟಾದ ಮುದ್ದೆ ರೆಡಿ ಆಯಿತು. ಈಗ ಈ ಮಿಶ್ರಣದ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ನೋಡಿ ಪಕೋಡವನ್ನು ತಟ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಕೈಗೆ ಹೆಚ್ಚು ಅಂಟ್ಕೊಳ್ಳೋದಿಲ್ಲ. ಪಟಪಟ ಅಂತ ಎಲ್ಲವನ್ನು ತಟ್ಟಿ ಒಂದು ಪ್ಲೇಟ್ನಲ್ಲಿ ಜೋಡಿಸ್ಕೊಂಡ್ಬಿಡಿ. ಇದು ಒಂದಕ್ಕೊಂದು ಅಂಟ್ಕೊಳ್ಳೋದು ಕೂಡ ಇಲ್ಲ. ಹೀಗೆ ಒಮ್ಮೆ ಎಲ್ಲವನ್ನು ಮಾಡಿಟ್ಕೊಂಡ್ರೆ ಆಮೇಲೆ ಎಣ್ಣೆ ಕಡಾಯಿಯಲ್ಲಿ ಸುಲಭವಾಗಿ ಪಕೋಡ ಡೀಪ್ ಫ್ರೈ ಮಾಡಿ ತೆಗಿಬಹುದು. ನೋಡಿ, ಈಗ ಒಟ್ಟು 13 ಪಕೋಡವನ್ನು ನಾನು ತಟ್ಟಿ ಇಟ್ಕೊಂಡಿದ್ದೇನೆ. ನೋಡಿ, ಹಸಿರಿನ ಬಸಳೆ ಸೊಪ್ಪಿನಿಂದ ಕೂಡಿರುವ ಇದನ್ನು ನೋಡಿದ್ರೇ ಖುಷಿಯಾಗುತ್ತಲ್ಲ, ಎಷ್ಟು ಆರೋಗ್ಯಕರ ಅಂದ್ಕೊಂಡು ಈಗಲೇ ಅರ್ಥವಾಗುತ್ತೆ. ನೋಡಿ, ಕಡಾಯಿಯಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಟಿದ್ದೇನೆ. ಈಗ ಬಿಸಿಯಾಗಿದೆ. ಸೊ ಈಗ ಒಂದೊಂದೇ ಪಕೋಡವನ್ನು ಅದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ರೀತಿ ಹೆಲ್ದಿ ಐಟಮ್ಸ್ಗಳನ್ನು ಮಾಡಿ. ಡೀಪ್ ಫ್ರೈ ಮಾಡಿದರೂ ಕೂಡ ಒಳ್ಳೆಯ ವಸ್ತುಗಳನ್ನೇ ತಿಂದಿದ್ದೇನೆ ಅಂತ ಸಮಾಧಾನವಾದರೂ ಸಿಗುತ್ತೆ. ಫ್ರೆಶ್ ಆಯಿಲ್ ಹಾಕಿರೋದ್ರಿಂದ ಕರಿದ ಪದಾರ್ಥ ಆದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ.
ಹೀಗೆ ಮನೆಯಲ್ಲಿ ಮಾಡಿ ತಿನ್ನುವುದರಿಂದ ನೋಡಿ ಸಂತೃಪ್ತಿಯಿಂದ ನಾವು ತಿನ್ಬೋದು. ಇಲ್ಲಾಂದರೆ ಹೋಟೆಲ್ನಲ್ಲಿ ಯಾವ ಆಯಿಲ್ ಹಾಕಿದ್ದಾರೋ ಅಂತ ಭಯದಿಂದಲೇ ನಾವು ತಿಂತೇವೆ. ಫ್ರೆಂಡ್ಸ್, ಈ ಪಕೋಡ ಜಾಸ್ತಿ ಎಣ್ಣೆಯನ್ನು ಕೂಡ ಹೀರ್ಕೊಳ್ಳೋದಿಲ್ಲ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ.
ಸ್ನೇಹಿತರೆ, ಬಸಳೆ ಸೊಪ್ಪು ಮಾರ್ಕೆಟ್ನಲ್ಲಿ ಪ್ರತಿದಿನ ಬರುತ್ತೆ. ಆದ್ದರಿಂದ ಇವತ್ತೇ ನೋಡಿ ಬಸಳೆ ಸೊಪ್ಪನ್ನು ಮನೆಗೆ ತಂದು ಈ ರೀತಿ ಪಕೋಡ ಮಾಡಿ ಸವಿಯಿರಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಹೆಲ್ದಿ ಪಕೋಡವನ್ನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಇದನ್ನು ನೋಡಿಯೇ ನಿಮಗೆ ಖಂಡಿತ ಆಸೆ ಆಗುತ್ತೆ. ಓಕೆ, ತುಂಬ ಚೆನ್ನಾಗಿದೆ ಅಲ್ವೇ? ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.
ನಾಳೆ ಮತ್ತೆ ಒಂದು ಹೆಲ್ದಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ.